ಮೂರು ಸಾವಿರ ಕೋಟಿ ವೆಚ್ಚದಲ್ಲಿ ಎಂಟುನೂರು ಕೆಪಿಎಸ್ ಶಾಲೆಗಳನ್ನು ಸಿದ್ಧತೆ ಮಾಡಲಾಗುತ್ತಿದ್ದು, ನವೆಂಬರ್ ತಿಂಗಳ ಎರಡನೇ ವಾರದಲ್ಲಿ ಸಿಎಂ ಮೂಲಕ ಉದ್ಘಾಟನೆ ಮಾಡಲು ತೀರ್ಮಾನಿಸಲಾಗಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಶಾಲೆ ಆರಂಭವಾದರೂ ಯಾವುದೇ ಕಾರ್ಯಕ್ರಮಗಳು ನಡೆದಿಲ್ಲ. ಕೆಲವು ಕೆಪಿಎಸ್ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳಿವೆ, ಕೆಲವೊಂದಕ್ಕೆ ಇಲ್ಲ. ಪಿಯು ಹಿರಿಯ ಪ್ರಾಥಮಿಕ ಶಾಲೆ ಸೇರಿ ಒಂದೇ ಸೂರಿನಡಿ ತೆರೆಯಲಾಗುತ್ತದೆ. ಪ್ರತಿ ವಿಧಾನಸಭೆ ಕ್ಷೇತ್ರದಲ್ಲಿ ಕನಿಷ್ಠ ಮೂರು ಕೆಪಿಎಸ್ ಶಾಲೆ ಆರಂಭಿಸಲಾಗುತ್ತಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಒಂಬತ್ತು ಶಾಲೆಗಳನ್ನು ಆರಂಭಿಸಲಾಗುವುದು. ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕವನ್ನ ಕರಾವಳಿ ಕರ್ನಾಟಕದ ಮಕ್ಕಳ ಮಟ್ಟಕ್ಕೆ ಫಲಿತಾಂಶ ನಿರೀಕ್ಷಿಸಬಹುದಾಗಿದೆ. ಈ ಕಾರ್ಯಕ್ರಮವನ್ನ ನವೆಂಬರ್ ತಿಂಗಳ ಎರಡನೇ ವಾರದಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ ಕರೆತಂದು ಶಿವಮೊಗ್ಗದಿಂದಲೇ ಚಾಲನೆ ನೀಡಲಿದ್ದೇವೆ ಎಂದರು.
ಸಂಸಾರನೂ ಆರಾಮಾಗಿರುತ್ತೆ. ಇಲ್ಲಾಂದರೆ ಸಂಸಾರದಲ್ಲಿ ಈ ಸ್ಕೂಲು ಆ ಸ್ಕೂಲು ಎಲ್ಲ ಫುಲ್ ರಾಡಿ ಮಾಡಿ ಇಲ್ಲಿ ಹೋಸ್ ಹಾಸ್ಟ್ಲಿಗೆ ಸೇರಿಸಿ ಅಲ್ಲಿ ಸೇರಿಸಿ ಇದೆಲ್ಲ ಹೊಟ್ಟೋಗುತ್ತೆ. ನಾವೆಲ್ಲ ನೋಡಿದ್ದೀವಿ ಜೀವನದಲ್ಲಿ. I think Karnataka public ಶಾಲೆ is going to change and respect even democracy, which ನೀವೇನು ಮುಂದೆ ಕ್ವಶನ್ ಕೇಳ್ತೀರಿ ಅದಕ್ಕೆ ಉತ್ತರ ಮೂಲಕ ಇದ್ರ ಮೂಲಕನೇ ಕೊಡ್ತೀನಿ, ಏನು ಅಂತ ಆಮೇಲೆ ಹೇಳ್ತೀನಿ. ಅದಕ್ಕೆ ಕರ್ನಾಟಕ ಪಬ್ಲಿಕ್ ಶಾಲೆನ ಭಾಳ ಹೆಮ್ಮೆ ಇದೆ. ಸುಮಾರು ಮೂರು ಸಾವಿರ ಕೋಟಿ ಹಣದಲ್ಲಿ ಇಡೀ ರಾಜ್ಯದಲ್ಲಿ ಎಂಟುನೂರು ಶಾಲೆಗಳನ್ನು ನಾವು ಎರಡನೇ ವಾರ ಮೋಸ್ಟ್ಲಿ ನವೆಂಬರಲ್ಲಿ ಶಿವಮೊಗ್ಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿ ಉದ್ಘಾಟನೆಯನ್ನು ಗುದ್ಲಿ ಪೂಜೆಯನ್ನು ಮಾಡೋಕ್ಕಂತ ತೀರ್ಮಾನ ಆಗಿದೆ. ಹೆಡ್ಲೈನ್ಸ್ ಬರೀರಿ, ನೀನೇನು ಬರ್ಕೊಳ್ಳೋ, ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತೀರಿ ನೀವು, ಆಮೇಲೆ ಎಡಿಟ್ ಮಾಡ್ಬೇಕಾದ್ರೆ ಹೆಂಗೆ ಮಾಡ್ತೀರಿ ಅನ್ನೋದೇ ಗೊತ್ತಾಗಲ್ಲ. ಪೇಪರ್ ಅವರಾದ್ರೆ ಬರ್ಕೋತಾರೆ, ನೀವು ಏನು ಅಂತಲೇ ಗೊತ್ತಾಗಲ್ಲ ನನಗೆ. ಹಾಂ, ಎಂಟುನೂರು ಶಾಲೆಗಳನ್ನು ಭಾಳ ಖುಷಿ ಆಗುತ್ತೆ ನನಗೆ. ಇದುವರೆಗೂ ನಮ್ಮ ರಾಜ್ಯದಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಇವತ್ತುವರೆಗೂ ಮುನ್ನೂರ ಎಂಟಿತ್ತು, ಮುನ್ನೂರ ಎಂಟು ಒಂಬತ್ತು. ಅದರೊಳಗೆ ಒಳ್ಳೆ ಕೆ ಪಿ ಎಸ್ ಶಾಲೆ ಇದ್ದರು, ವರ್ಸ್ಟ್ ಕೆ ಪಿ ಎಸ್ ಶಾಲೆನೂ ಇದ್ದಾವೆ. ಅದಕ್ಕೆ ಈಗೇನು ಮಾಡ್ತಾ ಇದ್ದೀವಿ ಅಂದರೆ ಎಲ್ಲ ಗವರ್ನಿಂಗ್ ಕೌನ್ಸಿಲ್ ತರ್ತಾ ಇದ್ದೀವಿ ಒಂದೊಂದು ಶಾಲೆಗೆ. ಯಾಕೆಂದರೆ ಪಿ ಯುನೇ ಬೇರೆ, ಹೈಸ್ಕೂಲೇ ಬೇರೆ, ಪ್ರೀ ಪ್ರೈಮರಿ ಬೇರೆ, ಮಿಡ್ಲ್ ಸ್ಕೂಲ್ ಬೇರೆ. ಇಲ್ಲ, ಈಗೆಲ್ಲ ಒಟ್ಟಿಗೆ ಮಾಡಿ ಎಮ್ ಎಲ್ ಎ ಅವರ ಅಧ್ಯಕ್ಷತೆಯನ್ನು ಇಡ್ತೀವಿ. ಯಾಕೆಂತ ಹೇಳಿದರೆ ಪಿ ಯು ಸಿಲಿ ಎಮ್ ಎಲ್ ಎ ಅವರ ಅಧ್ಯಕ್ಷತೆ ಇರೋದ್ರಿಂದ, ಬಟ್ ಅವರಡಿಗೆ ಗವರ್ನಿಂಗ್ ಕೌನ್ಸಿಲಿಂಗ್ ಮಾಡಿ how to run the school ಅಂತ ಹೇಳಿ ಪೇರೆಂಟ್ಸ್ನೆಲ್ಲ ಉಪಯೋಗ ಮಾಡಿಕೊಂಡು ಪ್ರೊಫೆಷನಲ್ ಅದೆಲ್ಲ ರೂಲ್ಸ್ ಮಾಡ್ತಾ ಇದೀವಿ. ಇಟ್ಕೊಂಡು ಮಾಡಿದ್ರೆ ಏನಾಗ್ತದೆ, ಹಣಗಳು ಸುಮಾರು ನಾಲ್ಕು ಕೋಟಿ ಆ್ಯಾವ್ರೇಜ್ ಖರ್ಚು ಮಾಡ್ತೀವಿ ಒಂದು ಶಾಲೆಗೆ ಆ್ಯಾವ್ರೇಜ್. ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ, ಕೆಲವು ಒಂದು ಆಗ್ಬೋದು, ಎರಡು ಆಗ್ಬೋದು, ಕೆಲವುದಕ್ಕೆ ಆರು ಆಗ್ಬೋದು, ಡಿಪೆಂಡಿಂಗ್ ಆನ್ ಎಷ್ಟು ದೊಡ್ಡ ಸೈಜ್ ಇದೆ ಅಂತ ಹೇಳಿ. ಭಾಳ ಆಮೇಲೆ ಇದು ಅಡ್ಮಿಷನ್ನು ಕೂಡ ಪ್ರೀ ಪ್ರೈಮರಿ ಅಂದರೆ L K G U K G ಮೂವತ್ತು, ಮಿಡ್ಲ್ ಸ್ಕೂಲು ಸ್ಕೂಲು ಇದೆಲ್ಲ ಐವತ್ತರವರೆಗೂ, ಹೈಸ್ಕೂಲು ಮತ್ತು P U C I think we have gone for sixty, under sixty, because ಇವೆಲ್ಲ ಈಗ ನಾವು ಕನ್ಸ್ಟ್ರಕ್ಟ್ ಮಾಡೋದು ದೊಡ್ಡದು, ಸುಸಜ್ಜಿತವಾಗಿ ವೆಂಟಿಲೇಷನ್ ಇರುತ್ತೆ, ಚೆನ್ನಾಗಿ ಎಲ್ಲ ಇವತ್ತಿನ ವಾತಾವರಣಕ್ಕೆ ಏನು ಅನುಗುಣವಾಗಿ ನಮಗೇನು ಅವಶ್ಯಕತೆ ಇರ್ತದೆ, ಖುಷಿಯಾಗಿರ್ಬೇಕು ಮಕ್ಕಳು ಯಾವತ್ತೂ ಕೂಡ ಸಂತೋಷದಿಂದ ಕಲಿಕೆಯನ್ನು ಮಾಡ್ತಕ್ಕಂಥ ವಾತಾವರಣ ಕೊಡ್ತಕ್ಕಂಥದ್ದು. And they all are interactive panelled smart classes. Interactive ಅಂದರೆ ಈ ಎಂಟುನೂರು ಶಾಲೆಗೂ ಕೂಡ ಒಬ್ಬನೇ ಬೇಕಾದ್ರೆ ಯಾರೋ ಒಂದು ಸ್ಪೆಷಲಿಸ್ಟ್ ಇದ್ದಾನೆ, ಒಂದು ಮ್ಯಾಥ್ಸ್ ಟೀಚಿಂಗ್ ತೊಗೊಂಡ್ಬಿಡ್ಬೋದು ಒಂದೇ ಪ್ಲೇಸಿಂದ ಇಡೀ ಇದಕ್ಕೆ. ಆಮೇಲೆ ಒಂದನೇ ಇವತ್ತಿನ ಆಧುನಿಕ ದಿನಗಳಲ್ಲಿ ಮಾನ್ಯ ರಾಹುಲ್ ಗಾಂಧಿಯವರು ಎ I based running learning ಕೊಡಿ ಅಂತ ಹೇಳಿ ಒಂದೂವರೆ ವರ್ಷದ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಲೆಟರ್ ಬರೆದಿದ್ದರು ರಾಹುಲ್ ಗಾಂಧಿಯವರು, ನಿಮ್ಮ ಕರ್ನಾಟಕದಲ್ಲಿ ಎ ಐ ಬೇಸ್ಡ್ ಕೊಡಿ, ಅದೇ ನಿಮಗೆ ಫ್ಯೂಚರು ಅಂತ. ಇನ್ನು ಮೇಲೆ ಒಂದನೇ ಕ್ಲಾಸಿಂದನೇ ಮಕ್ಕಳಿಗೆ ಕಂಪ್ಯೂಟರ್ ಕಲಿಸ್ತೀವಿ, ನಿಮ್ಮ ಮಕ್ಕಳನ್ನ ಕೆ ಪಿ ಎಸ್ ಶಾಲೆಗೆ ಕಳಿಸಿ. ಮಂಜಣ್ಣವರೇ, ಒಂದನೇ ಕ್ಲಾಸಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಪ್ಲಸ್
ಅಲ್ಲ, ನಮಗೆ ಚಾನ್ಸ್
ಹಾಂ ನಿಮಗೆ ಚಾನ್ಸ್ ಇರ್ಲಿಲ್ವಾ ಅಲ್ಲಿ ಬೇಕಾದ್ರೆ?
ಅಲ್ಲ, ನಮ್ಮ ಅಲ್ಲಲ್ಲ, ನಮ್ಮ ನಮ್ಮ ಮಕ್ಳನ್ನ ಕಳ್ಸೋಕ್ಕಾಗಲ್ಲ ಅಂದೆ.
ಹಾಂ ಅಲ್ಲ, ನಿಮ್ಮ ಮೊಮ್ಮಕ್ಕಳಿಗೆ ಅಂದೆ ನಾನು. ನಾನು ಅದಿದ್ದು ಮೊಮ್ಮಕ್ಕಳಲ್ಲ.
ಹ್ಞೂ, ನಮ್ಮ ಮಕ್ಕಳು ಅಂದ್ರಿ.
ಏ ಮಕ್ಕಳನ್ನ ಮೊಮ್ಮಕ್ಕಳ ಟೈಪ್ ರಿವೈಂಡ್ ಮಾಡಿ. ಮಕ್ಕಳನ್ನ ಮೊಮ್ಮಕ್ಕಳು ಅಂದ್ರೆ ಏ ಚಾನ್ಸೇ ಇಲ್ಲ. ಆಯ್ತು ಬಿಡ್ರಿ, ಇನ್ನೂ ಕಂಪ್ಲೀಟೇ ಮಾಡಿಲ್ಲ ನನ್ನ ಸೆಂಟೆನ್ಸ್.
ಇರ್ಲಿ ಬಿಡಿ.
ನಿಮ್ಮ ಮಕ್ಕಳನ್ನ ಕಳ್ಸಕ್ಕಾಗಲ್ಲ, ಅದಕ್ಕೆ ನಿಮ್ಮ ಮಕ್ಕಳನ್ನ ನಿಮಗೂ ಜಾಸ್ತಿ ವಯಸ್ಸಾಗಿ ನಿಮಗೇನಾದ್ರು ಮೊಮ್ಮಕ್ಕಳಿದ್ರೆ ಅವ್ರನ್ನೂ ಕಳಿಸಿ. ಅದಕ್ಕೆ ಆ ಅದಕ್ಕೆ ನಾವು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ರನ್ನ ಕಳಿಸಿ ನಮ್ಮ ಸರ್ಕಾರಿ ಶಾಲೆಗೆ. We will educate them, computer ಹೇಳ್ಕೊಡ್ತೀವಿ. ಆರನೇ ಕ್ಲಾಸಿಂದ ಮಂಜಣ್ಣವರೇ ಸ್ಕಿಲ್ ಅಟ್ ಸ್ಕೂಲ್ ಅಂತ ನನ್ನ ಕನಸೇನಿತ್ತು, ಎಲ್ಲ ಕೆ ಪಿ ಎಸ್ ಶಾಲೆಯಲ್ಲೂ ಕೂಡ ಸ್ಕಿಲ್ ಬಗ್ಗೆ ಮಾಡ್ತೀವಿ. ಯಾಕೆಂದರೆ skill is very important for today. ಬರೀ ಥಿಯರಿ ಓದ್ಕೊಂಡು ಹೋಗೋದಲ್ಲ, ಪ್ರಾಕ್ಟಿಕಲಿಟಿ ಬರಬೇಕು. ಎರಡು ಕಾಂಬಿನೇಷನ್ ಅಂದರೆ ಕಲಿಕೆಯಲ್ಲಿ ತುಂಬ ಚೆನ್ನಾಗಿ ಬರೋದ್ರಿಂದ ನನಗೆ ಇದು ಬಹಳ ನನ್ನ ಫ್ಯೂಚರ್. ಅದು ಸ್ಕಿಲ್ನ ಆರನೇ ಕ್ಲಾಸಿಂದಲೇ ಕೊಡ್ತೀವಿ, ಒಂದನೇ ಕ್ಲಾಸಿಂದಲೇ ಕಂಪ್ಯೂಟರ್ ಕೊಡ್ತಕ್ಕಂಥದ್ದು ಕೂಡ ನಾವು ಮಾಡ್ತಾ ಇದ್ದೀವಿ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹಾಂ ಎಲ್ಲ ಇಲ್ಲ ಇಲ್ಲ ಈ ಆರು ನನ್ನ ಐನೂರು ಶಾಲೆ ಐಡೆಂಟಿಫೈ ಆಗಿ ಅದು ಇಂಡಿವಿಜುವಲ್ ಡಿ ಪಿ ಆರಿಗೆ ಹೋಗುತ್ತೆ, ಇಂಡಿವಿಜುವಲ್ ಟೆಂಡರ್ಸ್ ಹೋಗುತ್ತೆ. ಕರ್ನಾಟಕ ಕಲ್ಯಾಣ ಕಲ್ಯಾಣ ಕರ್ನಾಟಕ ಭಾಗ ಅವರು ಐಡೆಂಟಿಫೈ ಮಾಡಿ ನಮಗೆ ಕಳಿಸಿದ್ದಾರೆ. ನಾವು ಕಣ್ಣು ಮುಚ್ಕೊಂಡು ಸೈನ್ ಮಾಡೋದಷ್ಟೇ, ಓಕೆ ಅಂತ ಹೇಳಿ. ಯಾಕೆಂದ್ರೆ ದುಡ್ಡು ಅವರೇ ಕೊಡ್ತಾರೆ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಹೊಸದು ಎಲ್ಲ ಥರ ಬರುತ್ತೆ ಕಾಂಬಿನೇಷನ್. ಅದಕ್ಕೆ ನಾನು ಹೇಳಿದ್ನಲ್ಲ, ಎರಡು ಕೋಟಿಯಿಂದ ಹಿಡಿದು.